ಶ್ರೀ ಭಕ್ತ ಕನಕದಾಸರ 538ನೇ ಜಯಂತಿ ಕಾರ್ಯಕ್ರಮ. ಹುಬ್ಬಳ್ಳಿಯಲ್ಲಿ ಕನಕದಾಸರ ಭಾವಚಿತ್ರ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ಮೂಲಕ ಹೆಣ್ಣು ಮಕ್ಕಳು ಕುಂಭ ಹೊತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ಕಾರ್ಯಕ್ರಮ ಡೊಳ್ಳು ಬಾರಿಸುವುದರ ಜೊತೆಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಬಸವರಾಜ್ ರೇವಣಸಿದ್ದೇಶ್ವರ ಗುರುಗಳು, ಅಧ್ಯಕ್ಷತೆ ಚಂದ್ರಶೇಖರ್ ಹುಲ್ಲಿಕೆರೆ, ಮುಖ್ಯ ಅತಿಥಿಗಳು ಲಕ್ಷ್ಮಣ್ ಹೂಗಾರ್, ಕುರುಬ ಸಮಾಜದ ಮುಖಂಡರು ಹಾಗೂ ಸಮಾಜ ಸೇವಕರು ಧಾರವಾಡ. ಲಕ್ಷ್ಮಣ್ ಹೂಗಾರ್ ಅವರು ಅದ್ಧೂರಿ ಕನಕ ಜಯಂತಿಯನ್ನ ಚಾಲನೆ ನೀಡಿದರು ಹಾಗೂ ಕುಂಭಮೇಳವನ್ನ ಚಾಲನೆಯನ್ನ ನೀಡಿದರು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಮಾಲಾರ್ಪಣೆ ಮಾಡುವುದರಿಂದ ಮೆರವಣಿಗೆ ಚಾಲನೆಯಾಯಿತು. ಉಪಾಧ್ಯಕ್ಷರು ಗೂಳಪ್ಪ ನಂದಿ, ಕಾರ್ಯದರ್ಶಿಗಳು ರಂಗಪ್ಪ ಶೆಡ್ಲಿಗೇರಿ, ಸಹ ಕಾರ್ಯದರ್ಶಿ ಮಂಜುನಾಥ್ ಹನುಮಪ್ಪ ಕಳಸನ್ನವರ್, ಖಜಾಂಚಿ ಭರಮಪ್ಪ ಪೂಜಾರಿ, ನಿರ್ದೇಶಕರು ನಾಮದೇವ್ ಬೆನ್ನೂರು, ಗದಿಗೆಪ್ಪ ಚಂದಲ್ಲನವರ್, ಯಂಕಪ್ಪ ಆಡಗಲ್, ಅಜ್ಜಪ್ಪ ಯತ್ನಟ್ಟಿ, ಪಾರ್ವತಿ ಸಾಯಣ್ಣವರ್, ಬಸವರಾಜು ಗುಡದರಿ, ಮುತ್ತಪ್ಪ ಮಾಯಣ್ಣವರ್, ಬೀರಪ್ಪ ಹಂಚಿನಮನಿ, ಮೈಲಾರಗೌಡ ಪಾಟೀಲ್, ಮಹಾಂತೇಶ್ ರೊಳ್ಳಿ, ತಿರಕಪ್ಪ ಗಾಡಿ, Hubballi, ಧಾರವಾಡ, ಗದಗ್, ಬಿಜಾಪುರ, ಕೊಪ್ಪಳ, ಯಲುವಿಗಿ, ಹೊಸಪೇಟೆ, ಬೆಳಗಾವಿ, ಬಾದಾಮಿ, ಬಾಗಲಕೋಟೆ ಇನ್ನಿತರ ಪ್ರಮುಖ ಗಣ್ಯಮಾನ್ಯರು ಭಾಗಿಯಾಗಿದ್ದರು. ವರದಿ ಎಂಎಂ ಬಿಳೇಬಾಳ್, Kanaka TV, Hubballi.
ಒಂದು ಮಾರ್ಗವನ್ನ ನೀವು ಕಂಡುಹಿಡಿದಿದ್ದೀರಿ. ಏನಾದರೂ ಮಾಡಿದ್ರೆ ಈ ನಿವೃತ್ತ ರೈಲ್ವೆ ನೌಕರ ಸಂಘದವ್ರು ಏನು ಮಾಡ್ತಾರ ಆ ರೀತಿ ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನ ನೀವು ತೋರಿಸಿದ್ದೀರಿ. ಬಹುಶಃ ನಿಮ್ಮ ತನು ಮನಧನ ಇದು ಒಂದು ಕಾಲಕ್ಕೆ ಇರ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆ ತನು ಮನಧನದಿಂದ ಇಡೀ ನಾಡನ್ನ ನೀವು ಬೆಳಗುಗೊಳಿಸಿದ್ದೀರಿ, ಮಾದರಿಯಾಗಿದ್ದೀರಿ. ಮತ್ತೆ ನಾವು ಏನಾದರೂ ಕಾರ್ಯಕ್ರಮ ಏನಾದರೂ ಮಾಡಿದ್ರೆ ನಮ್ಮ ರೈಲ್ವೆ ನೌಕರದ ಸಂಘದವ್ರು ಹೆಂಗ್ ಮಾಡ್ತಾರ ಅವರ ಹತ್ರ ಹೋಗಿ ನಾವು ತಿಳ್ಕೊಂಡು ಬರೋಣ ಅನ್ನುವ ರೀತಿಯೊಳಗ ಕರೆಯಪ್ಪ ನೀವೆಲ್ಲ ಕೂಡ ಹಿರಿಯರು ಎಲ್ಲರೂ ಕೂಡ ಮಾಡಿದ್ರಿ. ಬಹುಶಃ ಇಂಥ ಕಾರ್ಯಕ್ರಮ ಬಹಳ ಚಾರಿತ್ರಿಕವಾಗಿರುವಂಥ ಕಾರ್ಯಕ್ರಮ. ಬಹುಶಃ ಮುಂದಿನ ಇತಿಹಾಸದೊಳಗ ನಮ್ಮ ಗುರುಗಳವರು ಹೇಳಿದ ಹಾಗೆ ಮುಂದಿನ ಇತಿಹಾಸಕ್ಕೆ ಇತಿಹಾಸ ಆಗಬಲ್ಲ ಆಯಾ ನಮ್ಮ ನಡವಳಿಕೆಗಳು, ನಮ್ಮ ಗುರುತಿನ ಹೆಜ್ಜೆಗಳು ಮತ್ತು ಮುಂದಿನ ಜನಾಂಗಕ್ಕೆ ಮಾದರಿಯಾಗುವ ರೀತಿಯೊಳಗ ನಮ್ಮ ಬದುಕು ಇರಬೇಕು ಅನ್ನೋದನ್ನ ಗುರುಗಳವರು ಬಹಳ ಪ್ರಸ್ತಾವನೆ ಮಾಡಿದ್ದಾರೆ. ಬಹುಶಃ.
ಒಂದಲ್ಲ, ಯಾಕಂದ್ರೆ ಈ ಜೀವನ ಕ್ಷಣಿಕವಾಗಿರುವಂತದ್ದನ್ನ ಕನಕದಾಸರು ಮಹಾರಸರು, ಸಾಮಾನ್ಯ ಅರಸರಲ್ಲ. ಬಂಗಾರದ ಚಮಚೆಯನ್ನ ಬಾಯಲ್ಲಿ ಇಟ್ಟುಕೊಂಡು ಹುಟ್ಟಿದಂತ ಕನಕದಾಸರು ಸಾಮಾನ್ಯ ಪುರುಷರಲ್ಲ. ಅವರ ಅರಮನೆಯೊಳಗಿದ್ದಂಥವ್ರು, ಅರಸರಾದಂಥವ್ರು. ಅಂತ ಒಂದು ದೊರೆತನವನ್ನು ಬಿಟ್ಟು ಅವರು ಮನಸ್ಸು ಮಾಡಿದ್ರ ಇಡೀ ಭಾರತ ದೇಶವನ್ನ ಅವರು ಕೊಂಡುಕೊಳ್ಳುವಂತ ವ್ಯವಸ್ಥೆ ಕನಕದಾಸರಿಗಿತ್ತು. ಆದ್ರೆ ಕನಕದಾಸರು ಈ ಭೌತಿಕವಾದಂತ ಆಸ್ತಿ ಯಾವತ್ತು ಶಾಶ್ವತ ಅಲ್ಲ ಅಂತ ಹೇಳಿದ್ರು. ಗಂಡರಿಲ್ಲ, ಮಕ್ಕಳಿಲ್ಲ, ಮಂಡೆ ತುಂಬ ಬಂಧುಗಳಲ್ಲ, ಕಂಡು ಬಿಡಿಸಿಕೊಂಬರಾರು ತಿಂಡಿಯ ಮನ ದೂತರಲ್ಲಿ ಅಂತೇಳಿ ಎಂಟು ಗೇರಿನ ದೇಹ ರೋಮುಗಳೆಂಟು ಕೋಟಿ ಕೀಳಗರವತ್ತೆಂಟು ಮಾಡಿದ ಮನೆ ಮನವಲ್ಲಿದು ನೆಂಟೆ ನೀನಿದ್ದು ಅಗಲಿದರೆ ಪರ ಹೆಂಟೆಯಲ್ಲಿ ಮುಚ್ಚುವರು ದೇಹದಲುಂಟೆ ಫಲ ಪುರುಷಾರ್ಥ ರಕ್ಷಿಸು ನಮ್ಮನನ್ನು ಬರುತ್ತಾ ಅಂತ ಹೇಳಿದ್ರು. ಅಂದ್ರ ಇದು ಶಾಶ್ವತ ಅಲ್ಲ, ಇದು ಭೌತಿಕವಾದಂತಹ ಆಸ್ತಿ ಶಾಶ್ವತ ಅಲ್ಲ ಅಂತೇಳಿ ರಾಮದೇವನ ಚರಿತ್ರೆ ಬರೆದ್ರು, ಮೋಹನ ತರಂಗಿಣಿಯನ್ನ ಬರೆದ್ರು, ಹರಿಭಕ್ತಿ ಸಾರವನ್ನ ಬರೆದ್ರು, ಕೀರ್ತನೆಗಳನ್ನ ಬರೆದ್ರು, ಉಗಾಭೋಗಗಳನ್ನ ರಚನೆ ಮಾಡಿದ್ರು. ಸಾವಿರಾರು ಕಾವ್ಯಗಳು ಇವತ್ತು ಇಡೀ ವಿಶ್ವದಲ್ಲಿ ಯಾರಾದ್ರೂ ಕವಿಗಳು ದಾರ್ಶನಿಕರು ಜಗತ್ತಿನಲ್ಲಿ ಉಳಿತಾರಂದ್ರ ಒಬ್ಬರು ಕಾಳಿದಾಸರು, ಒಬ್ಬರು ಕನಕದಾಸರು. ಒಬ್ಬ ಕಾಳಿದಾಸರು, ಕನಕದಾಸರು. ಬಹುಶಃ ಕಾಳಿದಾಸರು ಕನಕದಾಸರು ಆ ಎತ್ತರಕ್ಕೆ ಹೋಗ್ಬೇಕಾದ್ರ, ಆ ನಿಲುವಿಗೆ ಹೋಗ್ಬೇಕಾದ್ರ ನಮ್ಮವರೇ ಕಾರಣ. ನೀವೇನು ವೀರಪ್ಪನ ಜಾತ್ರೆ ಮಾಡ್ತೀರಿ, ಮಾಳಿಂಗರಾಯನ ಜಾತ್ರೆ ಮಾಡ್ತೀರಿ, ಮೈರಾಲಿಂಗನ ಜಾತ್ರೆ ಮಾಡ್ತೀರಿ, ಸಾಕಷ್ಟು ಜಾತ್ರೆಗಳಾಗ್ತಾವ. ಪರಮಾತ್ಮನ ಜಾತ್ರೆ ಆಗುತ್ತೆ, ಎಲ್ಲ ಜಾತ್ರೆಗಳಾಗ್ತಾವ. ಆ ಜಾತ್ರೆಯೊಳಗೆ ಏನು ಡೊಳ್ಳಿನ ಹಾಡುಗಳನ್ನ ಹಾಡಿದ್ರು, ಯಾರು ಕಂಬಳಿ ಹಾಕೊಂಡು ಡೊಳ್ಳನ್ನ ಬಾರಿಸಿದ್ರು, ಯಾರು ಹಾಡುಗಳನ್ನ ಹಾಡಿ ಆ ಪರಮಾತ್ಮನ ಒಲಿವಿಗೆ ಪಾತ್ರ ಆದ್ರು, ಅಂತವರ ಒಂದು ಸಂದರ್ಶನದಿಂದ ಅಂತವರ ಬದುಕಿನಲ್ಲಿ ಕನಕದಾಸರು ಕಾಳಿದಾಸರು ಅವರ ಜೊತೆಗೆ ಡೊಳ್ಳು ಬಾರಿಸಿದ್ರು, ಕಂಬಳಿ ಬೀಸಿದ್ರು, ಭಂಡಾರ ಆರಿಸಿದ್ರು. ಆ ಎತ್ತರಕ್ಕ ಕನಕದಾಸರು ಕಾಳಿದಾಸರು ಹೋದ್ರು. ಯಾರ ಕಾರಣಪ್ಪ? ಯಾರ ಕಾರಣ? ಕನಕದಾಸರು ಎತ್ತರಕ್ಕೆ ಹೋಗ್ಬೇಕಾದ್ರೆ, ಕಾಳಿದಾಸರು ಎತ್ತರಕ್ಕೆ ಹೋಗ್ಬೇಕಾದ್ರೆ, ಬಸವರಾಜ ದೇವರು ಇವತ್ತು ಸ್ವಾಮಿಗಳಾಗಿ ಏನಾದ್ರೂ ಸೇವೆ ಮಾಡ್ಬೇಕಂತಂದ್ರ ನಮ್ಮ ರುದ್ರಣ್ಣ ಗುಳುಗುಳಿ ಅವರು ಆ ಅಧ್ಯಕ್ಷರಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಬೇಕಾದ್ರೆ ಯಾರ ಕಾರಣ? ಅವ್ರಿಗೆ ನೀವೆಲ್ಲ ನೀವೇನಿದ್ರೆ ನೀವು ಕಾರಣ. ನಮ್ಮ ತಾಯಿಂದ್ರುಗಳು ಬಂದಾರ, ನಮ್ಮ ಅನೇಕ ತಾಯಿಂದ್ರುಗಳು ನೀವೆಲ್ಲ ಕೂತಿದ್ದೀರಿ. ಬಹುಶಃ ನೀವೇನಾದ್ರೂ ಮಾಳಪ್ಪಗೆ ನಡ್ಕೊಳ್ಳಿಲ್ಲ ಅಂದ್ರ, ಬೀರಪ್ಪಗೆ ನಡ್ಕೊಳ್ಳಿಲ್ಲ ಅಂತಂದ್ರ, ಮೈರಾಲಿಂಗ ನಡ್ಕೊಳ್ಳಿಲ್ಲ ಅಂತಂದ್ರ, ಕನಕದಾಸರಿಗೆ ನಡ್ಕೊಳ್ಳಿಲ್ಲ ಅಂತಂದ್ರ, ನೀವು ಭಂಡಾರ ಹಚ್ಚುತ್ತಿದ್ರ, ನೀವು ಏನಾದ್ರೂ ಕಂಬಳಿಯನ್ನ ಪೂಜ್ಯತೆ ಗೌರವದಿಂದ ನೋಡ್ತಿದ್ರ ನಾವ್ ಯಾರು ಹುಟ್ಟಕ್ ಸಾಧ್ಯ ಇದ್ದಿದ್ದಿಲ್ಲ. ನಿಮ್ಮ ಪುಣ್ಯ ನಮ್ಮ ಮೇಲೆ ಐತಂತೇಳಿ ನಿಮ್ಮ ಹೊಟ್ಟೆಯೊಳಗ ನಮ್ಮಂತವ್ರು ಹುಟ್ಟಲಿಕ್ಕೆ ಕಾರಣ ಆಯ್ತು. ಹಾಲು ಮತ ಅಂತಂದ್ರೆ ಬಹಳ ಶ್ರೇಷ್ಠ.
ಹಾಲು ಮತ್ತು ಧರ್ಮ ಇಡೀ ಜಗತ್ತಿನಲ್ಲಿ ಯಾವುದೇ ಒಂದು ಧರ್ಮವನ್ನು ತಗೊಳ್ರಿ, ಎಲ್ಲ ಧರ್ಮಗಳು ಇವತ್ತು ಹಾಲು ಮತದಿಂದಲೇ ಸೃಷ್ಟಿಯಾಗಿರ್ತಕ್ಕಂಥದ್ದು. ಹಾಲು ಮತವೇ ಸೃಷ್ಟಿ, ಎಲ್ಲ ಮೂಲ ಹಾಲು ಮತ ಧರ್ಮ ಅದು. ಅದಕ್ಕೆ ನಾನು ಯಾವುದೇ ಒಂದು ಧರ್ಮದಲ್ಲಿ ನಾನು ಹುಟ್ಟಬೇಕಂತಂದ್ರೆ ನನ್ನ ಹಾಲು ಮತದಲ್ಲಿ ಹುಟ್ಟಿದ್ರೆ ನಾನು ದೊಡ್ಡ ವ್ಯಕ್ತಿ ಆಗ್ತೇನೆ ಅಂತೇಳಿ ಬಸವರಾಜ ಹೇಳಿಲ್ಲ ಕರಿಯಪ್ಪ, ತಿಂದ್ರಿ ಮೋನಪ್ಪ ಹೇಳ್ಯಾನ. ನಾನು ಈ ಪಂಚಾಳರ ಕೆಟ್ಟ ಪಂಚಾಳರ ಕುಲದಲ್ಲಿ ಹುಟ್ಟಿ ಕೇಳನಾದ ಕೀಳನಾದ ಕೇಳ ಬಸವಣ್ಣ ಅಂತ. ಅಂದ್ರ ಈ ಧರ್ಮದಾಗ ಪುಣ್ಯ ಮಾಡಿ ಹುಟ್ಟಬೇಕು ಅನ್ನೋದನ್ನು ಅವರೇ ಹೇಳ್ಬೋದು. ಅಲ್ಲಮ ಪ್ರಭು ಹೇಳ್ಬೋದ, ಬಸವಣ್ಣವರು ಹೇಳ್ಬೋದು, ಒಬ್ಬರಲ್ಲ ಇಬ್ಬರಲ್ಲ. ಇವತ್ತು ನಮ್ಮ ಕಾಲದವರೆಗೂ ನಾವು ಬೀರಪ್ಪನನ್ನ, ಆ ಮೈಲಾಲಿಂಗನನ್ನ, ಆ ಹಾಲ್ಮತದ ಧರ್ಮ ಪರಂಪರೆಯನ್ನ ನೆನೆಸ್ತಾ ಬರ್ತಾ ಇದ್ದೇವೆ. ಬಹುಶಃ ನಮ್ಮ ಗುಳುಗುಳಿಯವರಿಗೆ ಹಿರಿಯರಿಗೆ ಗೊತ್ತಿರ್ತಕ್ಕಂಥದ್ದು 3621 ಹಿಂದೂ ದೇಗುಲಗಳನ್ನ ಕಟ್ಟಿ ಇಡೀ ವಿಶ್ವಕ್ಕೇ ಪ್ರಸಿದ್ಧ ಮಾಡುವಂತ ಮಹಾತಾಯಿ ಇಡೀ ವಿಶ್ವದೊಳಗ ಒಂದು ಹಿಂದೂ ಧರ್ಮವನ್ನು ಸಂರಕ್ಷಣೆ ಮಾಡಿ, ಅಂತ ಧರ್ಮವನ್ನು ಸಂರಕ್ಷಣೆ ಮಾಡಿ ತಾನ ಭಂಡಾರ ಹಚ್ಚಿ ತನಗ ಕಂಬಳಿ ಹಾಕೊಂಡು 7 ಕೋಟಿ 7 ಕೋಟಿ ಮೈಲಾಲಿಂಗ ಅಂತೇಳಿ ಆ ಮೈಲಾಲಿಂಗನ ಧ್ಯಾನ ಮಾಡಿ ಇಡೀ ರಾಜ್ಯದ ಆಡಳಿತವನ್ನು ಮಾಡಿದಂಥ ಮಹಾತಾಯಿ ಅಹಲ್ಯಬಾಯಿ ಹೋಳ್ಕರ್. ಅಂಥವ್ರು ಭಂಡಾರ ಹಚ್ಚಿದ್ರು, ಅಂಥವ್ರು ಕಂಬಳಿ ಹಾಕಿದ್ರು, ಅಂಥವ್ರು ಡೊಳ್ಳು ಬಾರಿಸಿದ್ರು, ಅಂಥವ್ರು ಮೈಲಾಲಿಂಗನ ಭಕ್ತರು ಆದ್ರಂತಂದ್ರ ನಾವ್ಯಾಕ ಸಾಮಾನ್ಯರು, ನಾವ್ಯಾಕ ಗೌರವ ಕೊಡಬಾರ್ದು ಈ ಧರ್ಮಕ್ಕೆ? ಹಾಗಾಗಿ ಇವತ್ತು ಸಾರ್ಥಕದ ಕಾರ್ಯಕ್ರಮ ನೀವೆಲ್ಲರೂ ಕೂಡ ಮಾಡಿದ್ದೀರಿ, ಬಹಳಷ್ಟು ದುಡಿದಿರಿ, ಬಹಳಷ್ಟು ಈ ಕುಂಭ ತಗೊಂಡು ಬರೋ ಮುಂದೆ ನಾನು ಅಂದೆ, ಪಾಪ ಅವರಿಗೆ ಪೇಪರ್ಮೆಂಟ್ ಕೊಡ್ರಿ ಅಥವಾ ಜ್ಯೂಸ್ ಕುಡಿಸ್ರಿ. ಆ ತಾಯಿಗಳು ಪಾಪ ಅಲ್ಲಿಂದ ಅದು ಸಂಗೊಳ್ಳಿ ರಾಯಣ್ಣನ ಸರ್ಕಾರದಿಂದ ಹಿಡ್ಕೊಂಡು ಇಲ್ಲೇನು ಇವತ್ತು ಇನ್ಸ್ಟಿಟ್ಯೂಟ್ ಐತಿ, ನಾರ್ತ್ ಇನ್ಸ್ಟಿಟ್ಯೂಟ್ವರೆಗೂ 1.5 ಕಿಲೋಮೀಟರ್ ಆಗ್ಬೋದು. 1.5 ಕಿಲೋಮೀಟ್ರು ಆ ಕುಂಭದಿಂದ ಬರೋದು, ಆಮೇಲೆ ಅಲ್ಲಿ ಮೊದಲಿನೊಳಗೆ ಇರೋದು, ಡೊಳ್ಳು ಬಾರಿಸೋದು, ಇವನ್ನೆಲ್ಲ ನೋಡಿದ್ರೆ ಬಹುಶಃ ನೀವೇನು ಪಟಕ ಸುತ್ತೀರಿ, ನೀವೇನು ಭಂಡಾರ ಹಚ್ಚಿರಿ, ನೀವೇನು ಶಾಲ ಹಾಕಿರಿ, ನೀವು ಬೀರಪ್ಪನಂತ ನನಗನ್ಸಕತೈತಿ, ರೇವಣಸಿದ್ರು ಬಂದ್ರು ಅಂತ ಅನ್ಸಕತೈತಿ, ಆ ಮೈಲಾಲಿಂಗರು ಬಂದ್ರು ಅಂತ ಅನ್ಸಕತೈತಿ, ಎಲ್ಲ ಲಿಂಗರು ಇಲ್ಲೇ ಅದಾರ ಅಂತ ಅನ್ಸಕತೈತಿ, ಲಡ್ಡು ಮತ್ತೆ ಇಲ್ಲೇ ಅದಾರ ಅಂತ ಅನ್ಸಕತೈತಿ, ಆ ಸದರ್ಗುಡ್ಡದ ಅಮ್ಮವರು ಇಲ್ಲೇ ಅದಾರ ಅಂತ ಅನ್ಸಕತೈತಿ, ಆ ಇಟಗಿ ಅಮ್ಮನ ಇಲ್ಲೇ ಅದಾರ ಅಂತ ಅನ್ಸಕತೈತಿ. ಯಾರಾದ್ರೂ ಹಾಲುಮತ ಧರ್ಮದ ದೇವರುಗಳು ಎಲ್ಲರ ಇದ್ರಂದ್ರ ಅವೆಲ್ಲ ದೇವರುಗಳ ಸ್ವರೂಪರಾಗಿ ನೀವೆಲ್ಲರದಿ. ಅದಕ್ಕೆ ಇಂಥ ಹಾಲುಮತ ಧರ್ಮದ ಒಂದು ಪರಂಪರೆಯನ್ನ, ಈ ಉತ್ಕೃಷ್ಟತೆಯನ್ನ ಬೆಳೆಸಲಿಕ್ಕೆ ನೀವೆಲ್ಲರೂ ಕೂಡ ಶ್ರಮ ಪಟ್ಟಿದ್ದೀರಿ. ಮತ್ತು ಪ್ರತಿಭಾ ಪುರಸ್ಕಾರವನ್ನ ಬಹಳ ವಿಶೇಷವಾಗಿ ನೀವೇನು ದಾನ ಧರ್ಮ ಮಾಡಿ ಬಹುದಾನಿ ಎನಿಸಿಕೊಳ್ಳೋ ಮನುಜ, ಕೊಟ್ಟಿದ್ದು ತನಗೆ ಬಚ್ಚತ್ತಿದ್ದು ಪರನಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಹಿದ ಬುದ್ಧಿ ಸರ್ವಜ್ಞ ಹೇಳುವ ಹಾಗೆ ನೀವೇನು ದಾನ ಮಾಡಿರಿ, ಧರ್ಮ ಮಾಡಿರಿ, ನೀವೇನು ಅನ್ನ ಕೊಟ್ಟಿರಿ, ಅಕ್ಕಿ ಕೊಟ್ಟಿರಿ, ಶಾಲು ಕೊಟ್ಟಿರಿ, ಮಾಲಿ ಕೊಟ್ಟಿರಿ, ಏನು ಟೊಪ್ಪಿಗೆ ಕೊಟ್ಟಿರಿ, ಈ ಪಟ್ಕ ಕೊಟ್ಟಿರಿ, ಏನು ಕೊಟ್ಟಿದ್ದೀರ ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೆಲ್ಲರಿಗೂ ಆ ಬೀರಪ್ಪನ ಆಶೀರ್ವಾದ ಆಗಲಿ, ನಿಮಗೆ ಬಂಗಾರ ಬೆಳ್ಳಿ ವಸ್ತ್ರ ವೈಡೂರ್ಯ ಆರೋಗ್ಯ ಎಲ್ಲವೂ ಕೊಡಮಾಡಲಿ. ಯಾಕಂದ್ರೆ ಆ ರೀತಿ ಒಳಗೆ ನೀವೆಲ್ಲರೂ ಆಚರಣೆಯನ್ನು ಮಾಡಿದ್ದೀರಿ. ಬಹುಶಃ ಜಯಂತಿಯ ನಿಮಿತ್ತವಾಗಿ ಆ ಜಾಗೆಯನ್ನು ತರಬೇಕು ಕೊಡಬೇಕು ಅನ್ನುವ ಒಂದು ಆಲೋಚನೆ ಇದ್ದಾಗಿಯೂ ಬಹುಶಃ ನೀವು ಸ್ವಲ್ಪ ಈಗ ಮೇಲೆ ನೀವು ವೇಗ ಜಾಸ್ತಿ ಆಗಬೇಕು. ಆ ಜಾಗದ ಎಲ್ಲ ಪ್ರಕಾರ ಪೇಪರ್ಸನ್ನು ಸರಿಯಾಗಿ ಕೊಡುವಂಥ ವ್ಯವಸ್ಥೆ ಆಗಬೇಕಾಗಿದೆ. ಅದನ್ನು ಕೂಡ ನೀವು ಮುಂದಿನ ವಾರದಿಂದ ಚಾಲೂ ಮಾಡಬೇಕು. ಅದ್ರ ಜೊತೆಗೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇಲ್ಲಿ ಇಲ್ಲ ಅಂತ ಹೇಳಿದರು, ನಮ್ಮ ಮುತ್ತಣ್ಣವರು ಕೂಡ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಹುಬ್ಬಳ್ಳಿಯಿಂದಲೇ ಇದೊಂದು ಒಳ್ಳೆಯ ಒಂದು ಕಾರ್ಯಕ್ರಮಗಳು ಆಗಬೇಕು ಅನ್ನೋ ಭಾವನೆ ಇಟ್ಕೊಂಡು ಅವರು ಕೂಡ ಬಹಳ ಪ್ರಯತ್ನ ಜೀವಿ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳು ನೀವೆಲ್ಲ ಬಹಳಷ್ಟು ಅಚ್ಚುಕಟ್ಟಾಗಿ ಯಾವುದೇ ಒಂದು ಗದ್ದಲ ಗೋಜಿಲ್ಲದನೆ ಬಹಳಷ್ಟು ಚೆಂದಾಗಿ ಅಚ್ಚುಕಟ್ಟಾಗಿ ಎಲ್ಲಗಳನ್ನು ಮಾಡಿದ್ವಿ. ಬಹುಶಃ ಗುಳುಗುಳಿಯವರ ನಮ್ಮ ಡೊಳ್ಳಿನ ಹಾಡ ಮುಗಿದಲಂತ, ಜಾಳ ಮುಗಿತವಂತ, ಬಿಸು ಮುಂದ ಜಾಳ ಮುಗಿತವ, ಡೊಳ್ಳಿನ ಹಾಡ ಮುಗಿದಲಂತ, ಆಮೇಲೆ ಡೊಳ್ಳಿನ ಹಾಡ ಮುಗಿದಿಲ್ಲ, ನೀವು ಶಾಲು ಕೂಡ ಮುಗಿದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಅದು. ನೋಡ್ರಿ, ಇನ್ನ ಶಾಲೆ ಎಷ್ಟದಾವ. ಬಹುಶಃ Hubballi ಅಂಗಡಿ ಒಳಗ ಇವತ್ತೇ ನಾಳೆ ಯಾರಾದ್ರೂ ಹೋದ್ರ ಅಥವಾ ಮಧ್ಯಾಹ್ನ ಮೇಲೆ ಹೋದ್ರ ಶಾಲು ಪಾಲು ಸಿಗ್ತಾವ ಇಲ್ಲಿ Hubballi ಒಳಗೆ. Hubballi ತಂದಿಲ್ಲ ಮತ್ತೆ ನೀವು Hubballi ತಂದಿಲ್ಲ. ಬಹುಶಃ ಯಾರಾದ್ರೂ ಕಾರ್ಯಕ್ರಮ ಐತೆ ಅಂತ ಏನಾದ್ರೂ ಹೋದ್ರಂದ್ರ ಬಹುಶಃ ಶಾಲೆ ಇಲ್ಲ ಅಂತ ಕರೆಸ್ತಾರ ಏನೋ, ಇಲ್ಲಾಂದ್ರೆ ಶಾಲ್ ತರಿಸ್ತೀವಿ ಆಮೇಲೆ ಬರೀರ್ತಾರ ಏನೋ. ಅಷ್ಟು ಮಟ್ಟಿಗೆ ಶಾಲ ಮಾಲಿ, ಆಮೇಲೆ ಒಂದ ಎರಡ ಮೂಮೆಂಟು, ಆಮೇಲೆ ಇವೆಲ್ಲ ಕಾರ್ಯಕ್ರಮಗಳ ಮೂಲಕ ಬಹಳಷ್ಟು ಶ್ರಮ ಪಟ್ಟಿದ್ದೀರಿ. ನಿಮ್ಮ ಶ್ರಮಕ್ಕೆ ತಕ್ಕ ಆಗಿರುವಂಥ ಕಾರ್ಯಕ್ರಮ ಆಗಿದೆ. ನಿಮಗೆಲ್ಲರೂ ಕೂಡ ಆಯುಷ್ಯ ಆರೋಗ್ಯ ಆ ಪರಮಾತ್ಮ ಬೀರಪ್ಪ, ಆ ರೇವಣ ಸಿದ್ದೇಶ್ವರು, ಮಹಾತ್ಮ ಕನಕದಾಸರು ನಿಮಗೆ ಕೊಡಮಾಡಲಿ ಅನ್ನೋ ಮಾತನ್ನು ಹೇಳ್ತಾ, ಒಟ್ಟು ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಬೇಕು ಅಂತ ಹೇಳಿ ಬಹಳಷ್ಟು ನನಗೆ ನಿತ್ಯ ಅತ್ತೇನು ರಾತ್ರಿ ನಾನಾರ ಆ ಕಡೆ ಈ ಕಡೆ ಹೋದಿ ಇಲ್ಲ ಶಿವಾನಂದ ಮುತ್ತಣ್ಣವ್ರು ಒಂದು ಕೆಲಸ ಹಚ್ಚಿಟ್ಟಾರ. ಏನಂತಂದ್ರೆ, ಇಲ್ಲಪ್ಪ ಸಂಗೊಳ್ಳಿ ರಾಯಣ್ಣಂದು ಅಲ್ಲಿ ಇಡಬೇಕು, ಬಸವೇಶ್ವರದ್ದು ಅಲ್ಲಿ ಇಡಬೇಕು, ಆಮೇಲೆ ಕುವೆಂಪುರವ್ರು ಶಿವಮೊಗ್ಗಕ್ಕೆ ಇಡಬೇಕು, ಚೆನ್ನಮ್ಮಂದು ಬೆಳಗಾವಿ ಇಡ್ಬೇಕಂತೇಳಿ ಸುಮಾರು ಒಂದು 10, 20, 25 ವರ್ಷ ಅಂತ ಏನು ಗೊತ್ತಿಲ್ಲ, ಅವ ನಮ್ಮನ್ನು ಮುಂದೆ ಮಾಡ್ಕೊಂಡು ಹೋಗ್ತಾನೆ. ಹಂಗಾಗಿ ಆ ಕಾರ್ಯಕ್ರಮ ಕೂಡ ನಿನ್ನೆ ಒಂದೊಂದು ಆರಾರು ಊರಿಗೆ ಸಭಾ ಕಾರ್ಯಕ್ರಮ ಮಾಡಿದ್ರು. ಆಮೇಲೆ ಅವರೆಲ್ಲ ಮುಗಿಸ್ಕೊಂಡು ಬಂದು ಮಾಡ ಬೆಳಗ್ಗೆ ಯಾವಾಗ ಆದೀತು, ಯಾವಾಗ ಹೊತ್ತುಕೊಂಡಿತ್ತು, ಯಾವಾಗ ಕನಕ ಜಯಂತಿ ಏನು ನಮ್ಮ ಕನಕದಾಸ ನಿವೃತ್ತ ರೈಲ್ವೆ ನೌಕರ ಸಂಘದವ್ರು ಹೆಂಗ ಯಾವಾಗ ಮಾಡ್ತಾರ, ಯಾವಾಗ ಹೋಗಿ ಏನಂತ ಅನಿಸ್ತಾರಪ್ಪ ಗುಳ್ಗುಳಿ ಅವರು. ನಿಮಗೂ ಹಂಗೆ ಅನ್ಸಿರ್ಬೋದು, ನಿಮಗೂ ಹಂಗೆ ಅನ್ಸೈತಿ ನೋಡಿ. ಅವ್ರು ದಿಲ್ಲಿಯಿಂದ ಬಂದ್ರು, ಅವ್ರು ಎಷ್ಟಿ ಮೀಸಲಾತಿ ಅದು ಕೂಡ ಒಂದ್ ಕಡೆ ನಡೆದದೆ. ಅದಕ್ಕೆ ನಾನು ಜೈಲಿಗೆ ಹೋಗಿ ಬಂದಿದ್ದು ಗೊತ್ತಿರ್ಬೇಕು ನೀವು. ಅದನ್ನು DC office DC ಬರೆದಿದ್ದೆ ನಾನು. ಇನ್ನೂ ಅನೇಕ ಕಾರ್ಯಕ್ರಮಗಳು ಮಾಡಿದ್ವಿ. ಅವು ಹುನಗುಂದದೊಳಗ, ಬಾಗಲಕೋಟೆಗಳು, ಬೇರೆ ಬೇರೆ ಭಾಗಗಳಲ್ಲಿ ಸುಮಾರು 25 ವರ್ಷದ ಹಿಂದೆ ನಮ್ಮ ರೇವಣ ಸಿದ್ದೇಶ್ವರ ಮಠದಲ್ಲಿ NV ತೋಂಟಾಪುರವರು, ಆಮೇಲೆ ಯಮನಪ್ಪ ಅನ್ನುವಂಥ ಪ್ರೊಫೆಸರ್ ಅವರು, ಆಮೇಲೆ ಪೊಲೀಸ್ ಪಾಟೀಲ್ ಅಂತ ಹೇಳಿದ್ರು, ಮತ್ತು ಇಟ್ಟಿಗೆ ಅವರು, ಅವರೆಲ್ಲ ಹಿರಿಯರು ಇದರಲ್ಲಿ ನಮ್ಮ ಮಠ ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಯಪ್ಪ ಮಠ ಕೊಟ್ಟೋದಕ್ಕಿಂತ, ನೀವು ಇತರೆ ಮಾಡೋದಕ್ಕಿಂತ ನೀವು ನಮ್ಮ ಸಮಾಜಕ್ಕೆ, ನಮ್ಮ ಉತ್ತರ ಕರ್ನಾಟಕಕ್ಕೆ ST ಮೀಸಲಾತಿ ಸಿಗಬೇಕು, ಇದನ್ನೇ ನೀವು ಗುರಿ ಇಟ್ಕೊಳ್ಳಿ ಅಂತ ಅವತ್ತಿನ 20-28 ವರ್ಷದಿಂದಲೇ ನನಗೆ ದೀಕ್ಷೆ ಕೊಟ್ಟಂಥವ್ರು. ಹಾಗಾಗಿ ಅನೇಕ ಕಾರ್ಯಕ್ರಮಗಳು ಇವತ್ತೆಲ್ಲ ಕಡೆ ನಡೆದವ. ಒಟ್ಟು ಈ ಕಾರ್ಯಕ್ರಮ ಸಾರ್ಥಕ ಆಗಿದೆ ಎಂಬ ಮಾತನ್ನು ಹೇಳ್ತಾ ಈ ಎರಡು ನುಡಿಗಳನ್ನ ಅಪ್ಪ ಬೀರಪ್ಪನ ಪಾದಕ್ಕ, ಅಪ್ಪ ಕನಕದಾಸರ ಪಾದಕ್ಕ, ಜಗದ್ಗುರು ರೇವಣಸಿದ್ದರ ಪಾದಕ್ಕೆ ಅರ್ಪಣೆ ಮಾಡಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ವೀರೇಶ್ವರ, ಜೈ ಹಾಲ್ಮತ.